ನಿಮಗೆ ಯಾವಾಗಲಾದರೂ ಎರಡು ಸಾರಿ ಅಧಿಕಾರ ಮಾಡಿದ್ದೀರಿ, 2008ರಿಂದ 13, ಆಮೇಲೆ 19ರಿಂದ 23ರವರೆಗೆ ಮಾಡಿದ್ದೀರಿ. ಯಾವತ್ತಾರು ಜನರ ಆಶೀರ್ವಾದ ತಗೊಂಡು ಗೆದ್ದಿದ್ದೀರೇನ್ರಿ? ಹೇಳಿ ನೋಡೋಣ. ಯಾವತ್ತಾದ್ರೂ 113 ಸ್ಥಾನ ಗೆದ್ದಿದ್ದೀವಿ ಅಂತ ತೋರಿಸ್ತೀನಿ.
ಆಪರೇಷನ್ ಕಮಲ
ಎಲ್ಲ ಖರೀದಿ
ಆಪರೇಷನ್ ಕಮಲ, ಆಪರೇಷನ್ ಕಮಲ
ಖರೀದಿ
ಗ್ಯಾರಂಟಿ ಖರೀದಿ, ಬಾಂಬೆ ಟೂರ್.
ಯಾವತ್ರಿ 18 ಗೆದ್ದದ್ದು ಯಾವಾಗ ಗೊತ್ತಾ? ಆಪರೇಷನ್ ಕಮಲ ಮಾಡಿ.
ಮಾನ್ಯ ಸಭಾಧ್ಯಕ್ಷರೇ, ಗ್ಯಾರಂಟಿ ಬಗ್ಗೆ ಅಷ್ಟೇ ವಿಶ್ವಾಸ ಇದ್ದಿದೆ ಆದ್ರೆ ಶಿಗ್ಗಾವಿನಲ್ಲಿ ಅವರ ಸಮುದಾಯದ ಮಧ್ಯೆ ನಮ್ಮ ಮುಖ್ಯಮಂತ್ರಿ ಕಂಟಿನ್ಯೂ ಆಗ್ಬೇಕು ಬೇಡ, ಓಟ್ ಹಾಕ್ಬೇಕು ಅಂತೇಳಿ ಭಿಕ್ಷೆ ಬಿಡ್ತಾ ಇದ್ರು.
ಆಯ್ತು, ಆಯ್ತು, ರಿಪ್ಲೈ ಮುಗಿಲಿ.
ಅಂತ ಪರಿಸ್ಥಿತಿ ಯಾಕೆ ಬಂತಾಗಿದ್ರೆ
ಆಯ್ತಪ್ಪ,
ರಿಪ್ಲೈ ಆಗ್ಲಿ. ರಾಜ್ಯಕ್ಕೆ ಚುನಾವಣೆ ಆಗ್ತದೆ, ಏನಾದ್ರು ಮಾತಾಡ್ತಾರೆ.
ಗ್ಯಾರಂಟಿ ಬಗ್ಗೆ ವಿಶ್ವಾಸ ಇದ್ರೆ ಅಂತ ಪರಿಸ್ಥಿತಿ ಯಾಕೆ ಬಂತು?
ಆಯ್ತು ರೀ.
ಆಯ್ತು, ರಿಪ್ಲೈ ಮುಗಿಲಿ.
ರಾಜಕಾರಣ ಬೇಕು.
ನಾನು ಓಟು ಒತ್ತಿಸ್ಕೊಳಕ್ ಬರಲ್ವಲ್ಲ, ಓಟು ಒತ್ಕೊಳಕ್ ಆಗಲ್ವಲ್ಲ ನಾನೇ.
ರಿಪ್ ಅವ್ರೆ, you to control everyone. ನೀವೇ ನಿಂತು ಮಾತಾಡ್ರೆ ಹೇಗೆ? ನಿಮ್ಮ ಜಾತಿ ಕಂಟ್ರೋಲ್ ಮಾಡು.
ಈಗ ನೀವು ವೀರಶೈವ ಲಿಂಗಾಯತರದ ಸಭೆ ಎಲ್ಲ ಮಾಡಿಸಿದ್ರಲ್ಲ, ಯಾಕೆ ಉಳ್ಕೊಳಕ್ಕೆ? ಯತ್ನಾಳ ಪಾಪ
ಸರ್, ನಮ್ಮ ಹತ್ರ ಗ್ಯಾರಂಟಿ ಇಲ್ಲ ಅಲ್ಲ ಸರ್, ಗ್ಯಾರಂಟಿ ನಿಮ್ಮ ಹತ್ರ ಇರ್ತದಲ್ಲ ಸರ್.
ಗ್ಯಾರಂಟಿ ರೇ.
ಆಯ್ತು, ಚರ್ಚೆ ಬೇರೆ.
ಜಾತಿ ಉಪಯೋಗಿಸ್ಕೊಂಡು ನೀವು ಅಧ್ಯಕ್ಷರಾಗಿ ಉಳ್ಕೊಂಡಿದ್ದೀರಿ. ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದದು ಜಾತಿ ಉಪಯೋಗಿಸ್ಕೊಂಡು. ಸುಮ್ಮನೆ ಯಾಕೆ ಹೇಳ್ತೀರಿ?
ನನ್ನ ಪ್ರಶ್ನೆ ಇರ್ತಕ್ಕ ನಿಮ್ ಗ್ಯಾರಂಟಿ ಬಗ್ಗೆ ಅಷ್ಟು ವಿಶ್ವಾಸ ಇದ್ದಿದ್ರೆ ಶಿಗ್ಗಾವಿನಲ್ಲಿ ಅಂತ ಪರಿಸ್ಥಿತಿ ಯಾಕೆ ಬಂತು?
ಆಯ್ತು, ಚರ್ಚೆ ಬೇರೆ. ಈಗ
ಹೌದೌದು,
ಅದ ಮಾತು ಬರೋದಕ್ಕೆ.
ರಿಪ್ಲೈ ಮುಂದುವರಿಸಿ.
ಎಲ್ಲ ನಮಗೆ ಲಿಂಗಾಯತ ಜನಾಂಗದವರು ಓಟ್ ಕೊಟ್ಟಿದ್ದಾರೆ, ಎಲ್ಲ ಜಾತಿಯವರು ಓಟ್ ಕೊಟ್ಟಿರೋದ್ರಿಂದಲೇ ನಾವು ಗೆಲ್ಲಕ್ಕೆ ಸಾಧ್ಯ ಆಯಿತು. ಶಿಗ್ಗಾಂವಂತ ಸ್ಥಳದಲ್ಲಿ ಒಬ್ಬ ಅಲ್ಪಸಂಖ್ಯಾತರ ಕ್ಯಾಂಡಿಡೇಟ್ ಪಠಾಣ್ ಅಲ್ಪಸಂಖ್ಯಾತರ ಕ್ಯಾಂಡಿಡೇಟ್ ಗೆಲ್ಲಬೇಕಾದ್ರೆ ಬಸವರಾಜ ಬೊಮ್ಮಾಯಿ ಅವರ ಮಗ ಅವ್ರ ಮೇಲೆ ಗೆಲ್ಲಬೇಕಾದ್ರೆ ಎಲ್ಲ ಜನಾಂಗದವರು ಓಟ್ ಕೊಟ್ಟಿದ್ರೆ ಸಾಧ್ಯ ಆಯ್ತಲ್ಲಪ್ಪ.